Hi hello friends, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂದಲು ಕಟ್ ಮಾಡಿಸಿ ತುಂಬ ದಿನ ಆಯಿತು, ಅದಕ್ಕೆ ಯಾಕೆ ಮನೇಲೇ ಟ್ರೈ ಮಾಡಬಾರ್ದು ಅಂತ ಮಾಡೋಣ ಅಂತಿದ್ದೀನಿ. ನೋಡಿ, ಸ್ವಲ್ಪ ಸ್ಪ್ಲಿಟ್
I've been thinking about myself today, thinking how have I changed?
ಸ್ವಲ್ಪ ಸ್ಪ್ಲಿಟ್ಸ್ ಆಗಿಬಿಟ್ಟಿದೆ ಇಲ್ಲೆಲ್ಲ, ಕಟ್ಟೆ ಮಾಡಿಸಿಲ್ಲ ತುಂಬ ದಿನ ಆಯಿತು.
Now I really don't care if you are here or if you don't stay.
ಅದಕ್ಕೇ ನಾನೇ ಮನೇಲಿ ಟ್ರೈ ಮಾಡೋಣ ಅಂದ್ಕೊಂಡಿದ್ದೀನಿ. ಆದಷ್ಟು ನೋಡೋಣ, ಚೆನ್ನಾಗಿ ಮಾಡೋಕ್ಕೆ ಟ್ರೈ ಮಾಡ್ತೀನಿ.
I was about
ಅದನ್ನು ನಿಮ್ಮ ಹತ್ರ ಶೇರ್ ಮಾಡೋಣ ಅಂದ್ಬಿಟ್ಟು ಈ ವಿಡಿಯೋ ಮಾಡ್ತಿದ್ದೀನಿ.
but I don't wanna cry.
ನೋಡೋಣ ಹೆಂಗೆ ಮಾಡ್ತೀನಿ, ಬನ್ನಿ ನೋಡೋಣ.
'Cause all we ever do is laugh it all up, I don't know why.
ಮೊದಲಿಗೆ ತಲೆ ಸ್ನಾನ ಮಾಡಿ ಸ್ವಲ್ಪನೂ ಗಂಟಿಲ್ದಲೇ ಸಿಕ್ಕಿಲ್ದಲೇ ಚೆನ್ನಾಗಿ ಬಾಚ್ಕೊಂಡಿದ್ದೀನಿ.
Do you remember that night we met?
ಸ್ವಲ್ಪ ಗಂಟಿದ್ರೂ ಅಷ್ಟೇ ಚೆನ್ನಾಗಿ ಬರೋಲ್ಲ, ಆಮೇಲೆ ಎಣ್ಣೆಣ್ಣೆ ಇದ್ರೂ ಅಷ್ಟೇ ಚೆನ್ನಾಗಿ ಕಾಣಿಸಲ್ಲ.
Thought you looked so fine.
ಅದಕ್ಕೆ ಹೇರ್ ವಾಶ್ ಮಾಡಾದಮೇಲೆ cut ಮಾಡ್ತಿದ್ದೀನಿ.
Guess we have to agree to disagree for this one last time.
ನನಗೆ ಕೂದಲು ಕಟ್ ಮಾಡೋದಂದರೆ ತುಂಬ ಬೇಜಾರಾಗುತ್ತೆ.
Really weird that day when we did not exchange our hellos.
ನಮ್ಮ ಮನೇಲಿ ಯಾರಿಗೂ ಇಷ್ಟ ಆಗಲ್ಲ ಹೇರ್ ಕಟ್ ಮಾಡಿಸೋದು. ಬಟ್ splits ಆಗಿಬಿಟ್ಟಿತ್ತು ಸ್ವಲ್ಪ, ಹಾಗಾಗಿ ನಾನೇ ಮಾಡ್ಕೊಳ್ಳೋಣ ಅಂತ ಟ್ರೈ ಮಾಡ್ತಿರೋದು ಅಷ್ಟೇ.
I wasn't looking out for you, I'm sorry, I'm so shallow.
ಯಾವತ್ತೂ ಮಾಡಿಲ್ಲ ನಾನು ಮುಂಚೆ. ನಮ್ಮ ಅಕ್ಕ ಮಾಡ್ತಿದ್ರು, ಇಲ್ಲ ನಮ್ಮಮ್ಮ ಮಾಡ್ತಿದ್ರು, ನಾನು ಯಾವಾಗಲೂ ಮಾಡ್ತಿರ್ಲಿಲ್ಲ.
But I'm still looking forward to watching part two of Deathly Hallows with you.
ಪಾರ್ಲರ್ಗಂತೂ ಹೋಗಿ ಕಟ್ ಮಾಡಿಸಿರೋ ಸೀನೇ ಇಲ್ಲ. ಅದಕ್ಕೆ ಸ್ವಲ್ಪ ಸ್ವಲ್ಪ ಕಟ್ ಮಾಡ್ತಿದ್ದೀನಿ. ಫಸ್ಟು ಟ್ರೈ ಅಲ್ವಾ ಮಾಡ್ತಿರೋದು, ಹೆಂಗೆ ಬರುತ್ತೆ ಅಂತ ನೋಡ್ಕೊಳ್ಳೋಣ, ಆಮೇಲೆ ಬೇಕಾದ್ರೆ ಚೆನ್ನಾಗಿ ಬಂದರೆ ಜಾಸ್ತಿ ಮಾಡೋಣ ಅಂದ್ಬಿಟ್ಟು ಸ್ವಲ್ಪ ಸ್ವಲ್ಪ ಕಟ್ ಮಾಡಿದೆ. ಅಷ್ಟು ಕಟ್ ಮಾಡಿದ್ಕೇನೆ ಎಷ್ಟೊಂದು ಬೇಜಾರಾಗ್ತಿತ್ತು ಗೊತ್ತಾ. ನಂದು ಏನಂದರೆ ಬೇಗ ಕೂದಲು ಬೆಳೆಯುತ್ತೆ, ಬಟ್ the thickness ಬರಲ್ಲ, ದಪ್ಪ ಆಗಲ್ಲ. ಮಾತ್ರ ಗ್ರೋಯಿಂಗ್ ಮಾತ್ರ ಸಖತ್ ಫಾಸ್ಟಾಗಿ ಆಗುತ್ತೆ ನನ್ನ ಹೇರು. ಅದೇ ಥಿಕ್ನೆಸ್ ಮಾತ್ರ ಇಷ್ಟೇ, ಫಸ್ಟಿಂದನೂ ಅಷ್ಟೇ. ಹೇರ್ ಕಟ್ ಮಾಡಿದ್ದು ಸ್ವಲ್ಪ ಇಷ್ಟ ಆಯಿತು, ಸ್ವಲ್ಪ ಅಷ್ಟೊಂದು ಇಷ್ಟ ಆಗಲಿಲ್ಲ. ಯಾಕೆ ಅಂದರೆ ನಂದು ಸ್ಟ್ರೈಟ್ ಹೇರು ಅಲ್ಲ, ಈ ಕಡೆ ಕರ್ಲಿ ಹೇರು ಅಲ್ಲ, ಒಂಥರ ಹೆಂಗಂತಾರೆ ವೇವಿ ಹೇರ್ ಅಂತಾರಲ್ಲ ಆ ಥರ ನಂದು. ಆ ಕಡೆನೂ ಅಲ್ಲ ಈ ಕಡೆನೂ ಅಲ್ಲ. ಬಟ್ ಇದು ಈ ಥರ ಕಟ್ ಮಾಡಿಬಿಟ್ಟು ಸ್ಟ್ರೈಟ್ನಿಂಗ್ ಮಾಡಿದರೆ ಸಕ್ಕತ್ತಾಗಿ ಕಾಣಿಸ್ತಿತ್ತು. ಬಟ್ ನಾನು ಸ್ಟ್ರೈಟ್ನಿಂಗ್ ಎಲ್ಲ ಮಾಡಲ್ಲ, ಅದಕ್ಕೆ ಈ ಥರ ಬಿಟ್ಟಿದ್ದೀನಿ. ನೋಡಿ, ಇವಾಗ ಫ್ರಂಟಲ್ಲೂ ಕಟ್ ಮಾಡ್ತಿದ್ದೀನಿ, ಯಾಕಂದರೆ ವಾಲ್ಯೂಮು ಚೆನ್ನಾಗಿ ಕಾಣಿಸುತ್ತೆ ಈ ಥರ ಫ್ರಂಟಲ್ಲಿ ಕಟ್ ಮಾಡಿದರೆ. ಅದಕ್ಕೆ ಸ್ವಲ್ಪ ಸ್ವಲ್ಪ ಐಬ್ರೋಯಿಂದ ತಗೊಂಡು ಅದಕ್ಕೂ ನಾಟ್ ಹಾಕಿ ಸ್ವಲ್ಪ ಕಟ್ ಮಾಡಿದ್ದೀನಿ. ಮುಂದ್ಗಡೆ ಸ್ಟ್ರ್ಯಾಂಡ್ಸ್ ಬರುತ್ತಲ್ಲ, ಕೂದಲು ಬಿಡ್ತಾರಲ್ಲ, ಆ ಥರ ಏನೂ ಮಾಡಿಲ್ಲ ನಾನು. ಥಿಕ್ನೆಸ್ ಬರಲಿ ಅಂದ್ಬಿಟ್ಟು ಇಷ್ಟು ಮಾತ್ರ ಕಟ್ ಮಾಡಿದ್ದೀನಿ. ಹಿಂದೆ ಥಿಕ್ನೆಸ್ ಚೆನ್ನಾಗಿ ಕಾಣಿಸುತ್ತೆ ಈ ಥರ ಕಟ್ ಮಾಡಿದರೆ. ರೈಟ್ ಸೈಡ್ ಒಂದು ಸಲ ಮತ್ತು ಲೆಫ್ಟ್ ಸೈಡ್ ಒಂದು ಸಲ ಚೆನ್ನಾಗಿ ಬಾಚ್ಕೊಂಡು ಸ್ಟ್ರೈಟಾಗಿ ಕಟ್ ಮಾಡಬೇಕು.
ಈ ಥರ ಏನಾದರೂ ಮನೇಲೇ ಮಾಡ್ಕೊಳ್ಳೋರಿದ್ದರೆ ಸೊ ಸ್ವಲ್ಪ ಕಟ್ ಮಾಡ್ಕೊಂಡ್ರೆ ನಮಗೆ ಒಳ್ಳೆಯದು. ಯಾಕೆಂದರೆ ತುಂಬ ಕಟ್ ಮಾಡಿಕೊಂಡು ಚೆನ್ನಾಗಿ ಕಾಣಿಸ್ಲಿಲ್ಲ ಅಂದರೆ ನಮ್ಮ ಕೂದಲೇ ವೇಸ್ಟ್ ಆಗಿಬಿಡುತ್ತೆ. ನಾನು ಕಟ್ ಮಾಡಿದ್ದೇನು ಅಷ್ಟೊಂದು ನನಗೆ ಬೇಜಾರ ಬೇಜಾರಾದ್ರೂ ಏನೂ ಆಗಲ್ಲ ಬಿಡು, ಹೆಂಗಿದ್ರು ಇಷ್ಟೇ ಅಲ್ವಾ ಅಂತ ಮೈಂಡಲ್ಲಿತ್ತು. ಸೊ ಹಂಗಾಗಿ ಏನೂ ಅನ್ನಿಸ್ಲಿಲ್ಲ. ಏನಾದರೂ ತುಂಬ ಶಾರ್ಟಾಗಿ ಬೇಕು ಅಂದರೆ ನಾನು ಮನೇಲಂತೂ ಮಾಡಲ್ಲ, ಯಾಕೆಂದರೆ ಆವಾಗ ಚೆನ್ನಾಗಿ ಕಾಣಿಸ್ಲಿಲ್ಲ ಅಂದರೆ ನಮಗೆ ತುಂಬ ಬೇಜಾರಾಗೋಗ್ಬಿಡುತ್ತೆ. ಅದಕ್ಕೆ ಪಾರ್ಲರ್ಗೆ ಹೋಗ್ತೀನಿ. ಇವಾಗಂದರೆ ಸ್ಪ್ಲಿಟ್ಸ್ ಕಮ್ಮಿ ಆಗಲಿ ಅಂತ ಅಷ್ಟೇ ತೆಗೆದಿದ್ದು. I hope ಇಷ್ಟ ಆಯಿತು ಅಂತ ಅನ್ಕೋತೀನಿ ಫ್ರೆಂಡ್ಸ್. ಇದೇ ಥರ ಫಾಲೋ ಮಾಡ್ತೀರಿ, ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Thank you friends, ಇದೇ ಥರ ಸಪೋರ್ಟ್ ಮಾಡ್ತೀರಿ. Bye bye, take care.